ಮದ್ದೂರು ತಾಲೂಕಿನ ನಿಡಘಟ್ಟ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಗೆ ಶುಕ್ರವಾರ ದಿಢೀರ್ ಭೇಟಿ ನೀಡಿದ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಮಕ್ಕಳೊಂದಿಗೆ ಸಂವಾದ ನಡೆಸಿದರು. ಕಾರ್ಯಕ್ರಮ ನಿಮಿತ್ತ ಮಂಡ್ಯಗೆ ತೆರಳುತ್ತಿದ್ದ ಸಚಿವರನ್ನು ಮದ್ದೂರು ಶಾಸಕ ಕೆ ಉದಯ್ ಅವರ ಕೋರಿಕೆ ಮೇರೆಗೆ ನಿಡಘಟ್ಟ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಪಾಠಶಾಲೆ ಹಾಗೂ ಪ್ರೌಢಶಾಲೆಗಳಿಗೆ ಭೇಟಿ ನೀಡಿ ಕೊಠಡಿಗಳ ಅವ್ಯವಸ್ಥೆ ಹಾಗೂ ಸಮಸ್ಯೆ ಕುರಿತಂತೆ ಶಾಲಾ ಮಕ್ಕಳೊಂದಿಗೆ ಚರ್ಚಿಸಿದರು. ನಂತರ ಶಾಲೆಯ ಮುಖ್ಯ ಶಿಕ್ಷಕರು ಹಾಗೂ ಶಾಲಾಭಿವೃದ್ಧಿ ಸಮಿತಿ ಸದಸ್ಯರೊಂದಿಗೆ ಮಾತುಕತೆ ನಡೆಸಿದ ಸಚಿವರು ಶಾಲೆಯ ಸಮಸ್ಯೆಗಳ ಬಗ್ಗೆ ಅಹವಾಲು ಆಲಿಸಿದರು. ಬಳಿಕ ಮಕ್ಕಳೊಂದಿಗೆ ದಿನನಿತ್ಯ ನೀಡುವ ಬಿಸಿಯೂಟದ ಬಗ್ಗೆ ಮಾಹಿತಿ ಪಡೆದರು. ಮತ್ತೆ ವಾರಕ್ಕೆರಡು ಬಾರಿ ಕಡ್ಡಾಯವಾಗಿ ಶಾಲೆಯಲ್ಲಿ ಊಟದ ಜೊತೆ ಮೊಟ್ಟೆ ಹಾಗೂ ಬಾಳೆಹಣ್ಣು ನೀಡಲಾಗುತ್ತಿದೆ ಎಂಬ ಬಗ್ಗೆ ಸಚಿವರು ಮಕ್ಕಳಿಂದಲೇ ಮಾಹಿತಿ ಪಡೆದುಕೊಂಡರು. ಬಳಿಕ ಶಾಲಾ ಆವರಣದಲ್ಲಿಯೇ ವಿದ್ಯಾರ್ಥಿಗಳೊಂದಿಗೆ ನೆಲದ ಮೇಲೆ ಕುಳಿತು ಸಹಪಂಕ್ತಿ ಭೋಜನ ಮಾಡಿದರು. ಸಚಿವರ ಆಗಮನದ ಹಿನ್ನೆಲೆಯಲ್ಲಿ ಹಿರಿಯ ಅಧಿಕಾರಿಗಳ ಸೂಚನೆ ಮೇರೆಗೆ ಊಟದ ಸೊಪ್ಪಿನ ಪಲ್ಯ, ಹಪ್ಪಳ, ಮೊಟ್ಟೆ, ಮುದ್ದೆ, ಅನ್ನ, ತರಕಾರಿ ಸಾಂಬಾರ್, ರಸಂ, ಮಜ್ಜಿಗೆ ವ್ಯವಸ್ಥೆ ಮಾಡಲಾಗಿತ್ತು. ಶಾಸಕರಾದ ಕೆಎಂ ಉದಯ್, ಮಂಡ್ಯ ಶಾಸಕ ಗಣಿಗ ರವಿ ಅವರೊಂದಿಗೆ ಕೂಡಿ ಭೋಜನ ಸವಿದು ಮೆಚ್ಚುಗೆ ವ್ಯಕ್ತಪಡಿಸಿದರು. ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರೊಂದಿಗೆ ಛಾಯಾಚಿತ್ರ ತೆಗೆಸಿಕೊಂಡ ನಂತರ ನಿರ್ಗಮಿಸಿದರು.
ಎರಡೆರಡು ಜೊತೆ ಕೊಟ್ಟಿದ್ದೀವಿ, ಹಾಕೋಬೇಕಲ್ವ ನೀವು ಕಂಪಲ್ಸರಿ.
ಅದೆಲ್ಲ ಅವ್ರು ಏನ್ ಕೊಡ್ತಾರೆ ಹಾಕಿ. ಊಟ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇದೇ ತರ ಕೊಡಿ ಮಕ್ಕಳಿಗೆ ಚೆನ್ನಾಗಿ. ತುಂಬಾ ಖುಷಿ ಆಯ್ತು. ನೀವು ಎಷ್ಟು ವರ್ಷದಿಂದ ಇದ್ದೀರಾ?
ನಲ್ವತ್ತು ಜನ
ಹಾ,
ಸಂಬಳ
ಯಾವಾಗ ಓಪನ್? ಹಾ, ಅವಾಗಿಂದ ಇದ್ದೀರಾ? ಇಡ್ಗಂಟು ಮಾತ್ರ ಕೊಟ್ಟಿದ್ದಾರೆ, ಜಾಸ್ತಿ ಮಾಡ್ಬೇಕು ದುಡ್ಡು, ಕರೆಕ್ಟಾ? ಇವತ್ತು ಕೇಳಲೇ ಇಲ್ಲ, ನನಗೆ ಗೊತ್ತು ತಗೊಳ್ಳಿ.
ಅದೊಂದಿದೆ ಬೇಡಿಕೆ.
ಮೊನ್ನೆ ಇಡ್ಗಂಟು ಜಾಸ್ತಿ ಮಾಡಿದ್ದಾರೆ, ಈಗ ನೆಕ್ಸ್ಟ್ ಸಿ ಎಂ ಅವ್ರಿಗೆ ಕಳಿಸಿದೆ ಸ್ವಲ್ಪ ಅವ್ರಿಗೆ.
ಅವ್ರಿಗೇನಾಗುತ್ತೆ, ಬಂದರೆ ಈಗ ಬೆಳಗ್ಗೆ ಬಂದರೆ ಈಗ ಸಂಜೆ ಐದು ಗಂಟೆ ಆಗ್ಬಿಡ್ತದೆ ಹೋಗೋಷ್ಟೊತ್ತಿಗೆ. ನಾಳೆ ಪ್ರಿಪೇರ್ ಮಾಡಿ ಕ್ಲೀನ್ ಮಾಡಿ ಎಲ್ಲ ಹೋಗೋಕ್ಕೆ almost all one day full ಕೆಲಸ ಮಾಡ್ದಂಗೆ ಆಗುತ್ತೆ.
ಇಲ್ಲ, ಒಂದು ಒಂದು I think ಅವ್ರಿಗೆ ಹೆಲ್ಪ್ ಮಾಡಲೇಬೇಕು. ಸ್ಯಾಲ್ರಿ ತುಂಬಾ ಕಮ್ಮಿ, ತುಂಬಾ ಕಮ್ಮಿ.
ಮೂರುವರೆ ಸಾವಿರ ಅವ್ರಿಗೆ ಸಾಕು.
ಮತ್ತೆ ಏನೋ ಪಾಪ ಮಾಡ್ಬೇಕಲ್ಲ ಮಕ್ಕಳಿಗೆ ಅಂತ ಮಾಡ್ತಾರೆ, ಸ್ವಲ್ಪ ಜಾಸ್ತಿ ಮಾಡ್ಬೇಕು ಹೇಳಿದೀನಿ. ಇಡ್ಗಂಟದ್ದು ಫಸ್ಟ್ ನಾವೇ ಮಾಡಿದ್ದು, ಹೌದಮ್ಮ?
ನಿಧಾನಕ್ಕೆ ಮಾಡಿ.
ಮುಂಚೆ ಎಲ್ಲ ಇರ್ಲಿಲ್ಲ ಅಲ್ಲ? ಹಾ, ನಾವು ಇದನ್ನು ಮಾಡಿಸ್ತೀವಿ. ಸ್ವಲ್ಪ ಜಾಸ್ತಿ ಸಂಬಳನು ಜಾಸ್ತಿ ಮಾಡೋದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಒಪ್ಕೊಂಡವ್ರೆ, ಆದಷ್ಟು ಬೇಗ ಮಾಡಿಸ್ತೀವಿ. ಏನ್ ಬೇಕು ನಿಮ್ಗೆ? ಸಾಕಾ?
ಕೂತಿರ್ತೀವಿ, ನಿಧಾನಕ್ಕೆ ಮಾಡಿ.